ಇವತ್ತು ಎಲ್ರೂ ಕಷ್ಟಪಟ್ಟು ಕೂಲಿ ನಾಲಿ ವ್ಯಾಪಾರ ಮಾಡ್ಕೊಂಡು ತಮ್ಮ ಜೀವನನ ಮುನ್ನಡೆಸೋದಕ್ಕೆ ಒದ್ದಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ತುಂಬಾ ಕಷ್ಟನೂ ಪಡ್ತಿದ್ದಾರೆ. ಒಂದೊಂದ್ ಸಮಯದಲ್ಲಿ ಅವ್ರು ಸಾಧಿಸ್ಬೇಕು ಅನ್ನೋದನ್ನ ಸಾಧಿಸೇ ತೀರ್ತಾರೆ. ಅದೇನು ಅಂತ ಗೊತ್ತಿಲ್ಲ, ಅವ್ರ ಮೇಲ್ ಹೋಗಿದ್ ವೇಗದಲ್ಲೇ ಮತ್ತೆ ಅವರ ಹಳೆ ಜಾಗಕ್ಕೆ ಬಂದ್ಬಿಡ್ತಾರೆ. ಇದಕ್ಕೆಲ್ಲ ಏನು ಕಾರಣ? ಬೇರೆಯವ್ರು ನಮ್ಮ ಮೇಲೆ ಹಾಕೋ ಕಣ್ದೃಷ್ಟಿನೇ. ಏನಿವ್ರು ಕಣ್ದೃಷ್ಟಿ ಬಗ್ಗೆ ಇಷ್ಟೆಲ್ಲ ಹೇಳ್ತಾನೆ ಅನ್ಕೊಂಡ್ರಾ? ನಾನು ದಿನ ದೇವಸ್ಥಾನಕ್ಕೆ ಹೋಗ್ತೀನಿ, ಪೂಜೆ ಮಾಡ್ತೀನಿ, ಆದ್ರೂನು ನನಗೂ ಕೂಡ ನೆಮ್ಮದಿಯ ಜೀವನ ಇರ್ಲಿಲ್ಲ. ಇದಕ್ಕೆಲ್ಲ ಕಾರಣ ಏನಿರ್ಬೋದು ಅನ್ಕೋತೀರಾ? ಕಣ್ದೃಷ್ಟಿನೇ. ದೇವರಿಗೆ ಕಣ್ದೃಷ್ಟಿ ಬೀಳುತ್ತೆ ಅಲ್ವಾ? ಹಾಗಾಗಿ ದೇವಸ್ಥಾನಗಳಲ್ಲಿ ಜಾತ್ರೆ ನಡೆಯುವಂತ ಸಮಯದಲ್ಲಿ ದೇವರನ್ನ ಹೊರಗಡೆ ಕರ್ಕೊಂಡು ಹೋಗ್ಬೇಕಾದ್ರೆ ಕಣ್ದೃಷ್ಟಿ ಬೊಟ್ಟನ್ನ ಇಟ್ಟು ದೃಷ್ಟಿ ತೆಗಿತಾರೆ.
ನನ್ನ ಹೆಸರು ಸೆಲ್ವಿ. ನನ್ನ ಹಸ್ಬೆಂಡು 10 ವರ್ಷದಿಂದ ಸೂಪರ್ವೈಸರ್ ಆಗಿ ದುಬೈಯಲ್ಲಿ ಒಂದ್ ದೊಡ್ಡ ಕಂಪನಿಲಿ ಕೆಲಸ ಮಾಡ್ತಿದ್ದಾರೆ. ನಮ್ ಕುಟುಂಬ ತುಂಬಾ ಸಂತೋಷವಾಗಿರೋದಕ್ ಕಾರಣನೇ ಅವ್ರು ತುಂಬಾ ಕಷ್ಟಪಟ್ಟು ದುಡ್ದು ಅಲ್ಲಿಂದ ದುಡ್ಡು ಕಳ್ಸೋದು. ನಾನು ಸ್ವಲ್ಪ ಸ್ವಲ್ಪ ಹಣ ಸೇರ್ಸಿ ನನ್ ಮಗಳಿಗೆ ಒಡವೆಗಳನ್ನ ತಗೊಳ್ತಾ ಇದ್ದೀನಿ. ಹೀಗೆ ನಮ್ ಕುಟುಂಬ ತುಂಬಾ ಸಂತೋಷವಾಗಿತ್ತು. ಒಂದಿನ ನಮ್ ಹಸ್ಬೆಂಡ್ ರಿಲೇಷನ್ ಒಬ್ರು ನಮ್ ಮನೆಗ್ ಬಂದ್ರು. ಅವರು ನಮ್ಮೆಲ್ರ ಬಗ್ಗೆ ವಿಚಾರಿಸ್ಕೊಂಡ್ರು. ನಾನು ಅವ್ರ ಹತ್ರ ಕ್ಯಾಶುವಲ್ ಆಗೇ ಮಾತಾಡ್ತಿದ್ದೆ. ಅವ್ರು ಹೋದ ತಕ್ಷಣ ನನ್ಗೆ ನಮ್ ಮನೆಯವ್ರ ಕಡೆಯಿಂದ ಫೋನ್ ಬಂತು. ಏನ್ರಿ ಅಂತ ಕೇಳಿದ್ರೆ ಕೆಲ್ಸದಲ್ಲಿ ಸಮಸ್ಯೆ ಅಂತ ಜೋರಾಗಿ ಅಳ್ತಾ ಇದ್ರು. ಅದಾದ್ಮೇಲೆ ಒಂದ್ ವಾರಕ್ಕೆ ಕೆಲ್ಸ ಬಿಟ್ಬಿಟ್ಟು ಮನೆಗೆ ಬಂದ್ಬಿಟ್ರು ಅಂತೀನಿ. ಏನ್ ಮಾಡೋದ್ ಗೊತ್ತಾಗ್ಲಿಲ್ಲ. ಕಣ್ ದೃಷ್ಟಿಗೆ ಏನ್ ಮಾಡೋದು ಅಂತ ಯೋಚಿಸ್ತಿರುವಾಗ ಒಂದಿನ ಟಿವಿಲಿ ಕಣ್ ದೃಷ್ಟಿ ಕವಚದ ಆಡ್ ನೋಡ್ದೆ. ಆ ಆಡ್ ನೋಡ್ತಾ ಇದ್ದಂಗೆ ನಮ್ ಕಷ್ಟ ಎಲ್ಲ ತೀರೋ ದಿನ ಹತ್ರ ಬಂತು ಅಂತ ಅನ್ನಿಸ್ತು. ಈ ಕಣ್ ದೃಷ್ಟಿ ಕವಚನ ಆರ್ಡರ್ ಮಾಡ್ದಾಗ ಅದ್ರಲ್ಲಿ ಗರುಡನ್ ಮುಖ ಇರೋ 2 ಉಂಗ್ರ ಇತ್ತು. ಅದನ್ನ ನಾನು ನನ್ನ ಹಸ್ಬೆಂಡು ಹಾಕೊಂಡ್ವಿ. ಅದ್ರಲ್ಲಿ ಕಣ್ ದೃಷ್ಟಿ ಡಾಲರ್ ಇತ್ತು, ಅದನ್ನು ನಾನೇ ಹಾಕೊಂಡೆ. ಅದ್ರಲ್ಲಿ ಒಂದು ಕುದುರೆ ಲಾಳ ಇತ್ತು, ಅದನ್ನ ನಮ್ ಮನೆ ಬಾಗಲ್ಗೆ ನೇತ್ ಹಾಕ್ದೆ. ಈ ಕಣ್ ದೃಷ್ಟಿ ಕವಚ ಬಂದಾಗಿಂದ ನಮ್ ಮೇಲಿದ್ದ ಕಣ್ ದೃಷ್ಟಿ ಎಲ್ಲ ಹೋಗ್ಬಿಡ್ತು ಅನ್ನೋ ನಂಬಿಕೆ ಬಂತು. ಅದು ಅಲ್ದೆ ಹಳೆ ಕಂಪನಿಯಿಂದ ನಮ್ ಯಜಮಾನ್ರಿಗೆ ಕಾಲ್ ಬಂತು. ಅವ್ರಿಗೆ ಅದೇ ಕಂಪ್ನಿಲಿ ಕೆಲ್ಸ ಕೂಡ ಸಿಕ್ತು. ಈಗ ಯಾವ ಸಮಸ್ಯೆನೂ ಇಲ್ಲ. ನಾವೆಲ್ಲ ತುಂಬಾ ಸಂತೋಷವಾಗಿದ್ದೀವಿ.
ಹಲವಾರು ಜನ ಪಂಡಿತರು ಶಕ್ತಿಶಾಲಿ ಮಂತ್ರಗಳನ್ನ ಉಚ್ಚಾರಣೆ ಮಾಡಿ ಶ್ರದ್ಧೆಯಿಂದ ಹೋಮ ಮಾಡಿ ತಯಾರಿಸಿದ್ದೇ ಈ ನವರತ್ನ ಉಂಗುರ.